ಹಲೋ
ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ
ಸರ್ ನಾವು
ಹೇಳಿ
ಸರ್ ಫ್ರೀ ಇದ್ದೀರಾ?
ಹೇಳಿ ಹೇಳಿ.
ಸರ್ ನನ್ನ ಹೆಸರು ರಘು ಅಂತ, ಗೊತ್ತಿರ್ಬೇಕನ್ಸುತ್ತೆ ನಿಮ್ಗೆ, ಉನ್ಕೊಪ್ಲವರು.
ಹಾ ಹೇಳಿ ಹೇಳಿ ರಘು ಹೇಳಿ.
ಸರ್ ಊಟ ಮಾಡಿದ್ರಾ?
ಈಗ ಮಾಡ್ತಾ ಇದೀನಿ ಹೇಳಿ.
ಹೌದಾ, ಊಟ ಮಾಡ್ತೀರಾ ಈಗ?
ಹ್ಮ್ ಹೇಳಿ.
ಸರ್ ಅದೇ ಮೊನ್ನೆ ಬೇರೆ ಬಂದ್ರು ಸರ್ ಅವತ್ತು.
ಯಾ ಅರ್ಥ ಆಗ್ಲಿಲ್ಲ ನೀವು ಹೇಳಿದ್ದು.
ಸರ್ ಅದೇ ಇದು ಭೂಕ್ರಮ ಜಮೀನ್ದು.
ಹಾ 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 ಹೇಳಿ ಹೇಳಿ.
ಅದು ಎಸ್ ಸಿ ಎಸ್ ಟಿ ಜಮೀನು ಅಂತ ಹೇಳ್ತಿಲ್ಲ.
ಹಾ ಹಾ
ಆ ಮೊನ್ನೆ ಶನಿವಾರ ಅವರು ಮರಿಗೌಡ್ರ ಕರ್ಕೊಂಡು ಬಂದಿದ್ರು ಸರ್.
ಯಾರು ಕರ್ಕೊಂಡ್ ಬಂದಿದ್ದು?
ಮರಿಗೌಡ್ರುಗಳು ಸರ ಸರ ಕರ್ಕೊಂಡ್ರು.
ಹ್ಮ್
ಹೋಗಿ ಜಮೀನೆಲ್ಲ ಅಳತೆ ಮಾಡಿ ಬನ್ನಿ ಅಂತ ಹೇಳಿ ಕಳ್ಸಿದ್ರು ಅಂತೆ.
ಸರ್ವೇಯರು ಗೌರ್ಮೆಂಟ್ ಪ್ರೈವೇಟ್ ನವರು ಬಂದಿದ್ದು?
ನಾನ್ ಕೇಳಿದೆ ಸರ್, ನಿಮ್ಗೆ ತಾಯಿ ಕಳ್ಸಿದ್ರ ಇಲ್ಲ ಡಿ ಡಿ ಕಳ್ಸಿರ ಅಂತ ಕೇಳಿದೆ.
ಹಾ
ಅದಕ್ಕೆ ಅವರು ಏನು ಮಾತಾಡಲ್ಲ ಸರ್. ಕೇಳಿದೆ ಅಟ್ಲಿ ಅವರು ಸ್ಕೂಟರ್ ಸ್ಟಾರ್ಟ್ ಮಾಡ್ಕೊಂಡು ಫೋನ್ ಮಾತಾಡ್ಕೊಂಡು ಅವ್ರು ಬಾಡ ಹೊಂಟೋಗ್ಬಿಟ್ರು.
ಹ್ಮ್ ಹ್ಮ್
ಹ್ಮ್ ಅದಕ್ಕೆ ಯಾರಪ್ಪ ನೀವು ಕಳ್ಸಿರೋದು, ಕೊಡಪ್ಪ ನಮ್ಗೊಂದು ಡಾಕ್ಯುಮೆಂಟ್ ಕಳ್ಸಪ್ಪ, ಅಕ್ಕಪಕ್ಕ
ಹ್ಮ್
ಅದಕ್ಕೆ ಅವ್ರು ಏನು ಮಾತಾಡ್ದಿಲ್ಲ ಹೊಂಟೋಗ್ಬಿಟ್ರು ಸರ್.
ಹ್ಮ್ ಹ್ಮ್
ಹ್ಮ್ ಅದಕ್ಕೆ ನಿಮ್ಗೊಂದು ಫೋನ್ ಮಾಡೋಣ ಅಂತ ಮಾಡಿದೆ
ಅಲ್ಲ ನೀವು ಹೇಳಿ, ಎಷ್ಟು ದಿನ ಆಯ್ತು ಇದು ವಿಚಾರ?
ಸರ್. ಹೇಳಿ ಎಲ್ಲಿ ಸರ್ ಇದು ಎಂ ಪಿ ಸರ್ ನಿಮ್ಗೆ?
ಅಲ್ಲ, ಎಂ ಪಿ ಎಲೆಕ್ಷನ್ಗೂ ಅದಕ್ಕೂ ಏನು ವಿಚಾರ ಏನಾಯ್ತಿರಲಿಲ್ಲ. ಅಷ್ಟು ದಿನದಿಂದ ನೀವೇನು ಫೋನೇ ಮಾಡಿಲ್ಲ.
ಸರ್ ಎಲ್ಲಿ ಸರ್ ವಾಟ್ಸಪ್ ನಲ್ಲೇ ನೋಡ್ತೀನಲ್ಲ ಸರ್ ನಿಮ್ ನಿಮ್ಮೆಲ್ಲ ವಿಡಿಯೋಗಳನ್ನು.
ಸರಿ, ಈಗ ರಘುವರ, ಈಗ ನೀವೇ ತಾನೇ ಹೇಳಿದ್ದು ಅರವತ್ತು ಎಕರೆ ಕರಪ್ಷನ್ ಆಗಿದೆ, ಕರಪ್ಷನ್ ಆಗಿ ಈ ತರ ದಲಿತರದ್ದು ಜಾಗನೆಲ್ಲ ವಶಪಡಿಸ್ಕೊಂಡ್ರೆ ಅಂತ ಹೇಳಿದ್ರಿ.
ಹಾ ಹ್ಮ್ ಹಾ
ಈಗ ಮತ್ತೆ ಫೋನ್ ಮಾಡಿದೀರಾ?
ಹಾ ಸರ್ ಆಗಲ್ಲ, ನಾನು ತಹಸೀಲ್ದಾರ್ ಹತ್ರ ಹೋಗಿದ್ದೆ ಕಂಪ್ಲೇಂಟ್ ಕೊಡಕ್ಕೆ.
ಹ್ಮ್
ತಹಸೀಲ್ದಾರ್ ಅಂತಂದ್ರು ಎಂ ಎಂ ಈಗ ಮಾಡಕ್ಕಾಗಲ್ಲ, ಎಂ ಪಿ ಎಲೆಕ್ಷನ್ ಇದೆ.
ಹಾ ಹ್ಮ್ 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 ಹ್ಮ್
ಎಂ ಪಿ
ಹ್ಮ್ ಹ್ಮ್
ಅವ್ರು ಮಾತ್ರ ಕೆಲಸಗಳು ಮಾತ್ರ ಮುಂದೆ ಮುಂದಕ್ಕೆ ಮಾಡ್ತಾರೆ ಸರ್ ಇವರು.
ಹ್ಮ್
ಅದಕ್ಕೆ ಈಗ ಅವ್ರ ತಹಸೀಲ್ದಾರ್ ಮೇಲೆ ತಹಸೀಲ್ದಾರ್ ಅವ್ರ ಮೇಲೆ ಸ್ವಲ್ಪ ಕಂಪ್ಲೀಟ್ ಮಾಡ್ಬೇಕಾ ಸರ್ ಸ್ವಲ್ಪ ಅಂತ
ಹ್ಮ್ ಹ್ಮ್
ಮಾಡೋದಲ್ಲ ಸರ್.
ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಆತರ ಮಾಡಿ. ಅಧಿಕಾರಿಗಳು ಮೋಸ ಮಾಡಿದ್ರೆ, ಅಧಿಕಾರಿಗಳು ತೊಂದರೆ ಕೊಟ್ಟಿದ್ರೆ ಸಂಬಂಧಪಟ್ಟ ಮೇಲಧಿಕಾರಿಗಳು ಕೊಡಿ.
ಸರ್ ಆಗಲ್ಲ
ಒಂದ್ ಕಡೆ ನಿಂತ್ಕೊಂಡು ಮಾತಾಡಿ, ಟವರ್ ಸರಿಯಾಗಿ ಕೇಳಿಸ್ತಾ ಇಲ್ಲ
ಸರ್. ಇದು ಹೋದ್ ತಿಂಗಳು ಅರ್ಜಿ ಕೊಟ್ಟಿದ್ದೀನಿ.
ಏನಂತ?
ಅದೇ ನೀವು ನಮ್ಮ ಸಾಗುವಳಿ ಚೀಟಿ ಅಂತೆ ಸಾವಿರದ ಒಂಬೈನೂರ ತೊಂಬತ್ತಾರು ಇಸ್ವಿಯಲ್ಲಿ ನಮ್ಗೆ ಇದು ಸರ್ಕಾರದ ಕಡೆಯಿಂದ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದನ್ನ ಖಾತೆ ಖಾತೆ ಮಾಡ್ಕೊಡಿ ಅಂತ ಮಾಡ್ಕೊಟ್ಟಿದ್ದೀನಿ ಅರ್ಜಿನ.
ಹ್ಮ್
ಆದ್ರೂ ಬಟ್ ಇವರು ತಲೆ ಕೆಡಿಸ್ಕೊಂಡಿಲ್ಲ ಸರ್. ಅದು ಅರ್ಜಿ ಇಲ್ಲ ಅಂತ ಹೇಳ್ತಾರೆ ಸರ್ ಅವರು ಕೊಟ್ಟಿರೋ ಅರ್ಜಿ ಕೇಳಕ್ ಹೋದ್ರೆ.
ಅರ್ಜಿ ಕೊಟ್ಮೇಲೆ ನೀವು ಅಕ್ಲಮೆಂಟ್ ತಗೊಂಡಿಲ್ವಾ?
ಸರ್ ಅಪ್ಲೈಮೆಂಟ್ ತಗೊಂಡಿದೀವಿ
ಹ್ಮ್ ಅದ್ರ ಮೇಲೆ ನೀವು ಮತ್ತೆ ಇನ್ನೊಂದು ಇನ್ನೊಂದು ಹಾಕಿ
ಸರ್. ಮತ್ತೆ ಇನ್ನೊಂದು ಹಾಕ್ತೀನಿ, ಮೊನ್ನೆ ಒಂದು ಹಾಕಿದ್ದೀನಿ
ಹ್ಮ್ ಡಿ ಸಿ ಅವ್ರು ಕಳಿಸಿ ಅದನ್ನ, ಜಿಲ್ಲಾ ಪಂಚಾಯತ್ ಆಫೀಸ್ ಸಂಬಂಧಪಟ್ಟ ಕಳಿಸಿ, ಡಿ ಸಿ ಅವ್ರು ಕೂಡ ಕಳಿಸಿ ಅದನ್ನ.
ಸರ್. ಇದು ನಾಳೆ ನಾಳೆ ಮಂಡ್ಯದಲ್ಲಿ ಡಿ ಸಿ ಅವ್ರು ಸಿಗ್ತಾರ ಸರ್?
ಸಿಗ್ತಾರೆ, ಹೋಗ್ಬಿಟ್ಟು ಹೋಗಿ. ಡೈಲಿ ಅವರು ಇರ್ತೆ ಇರ್ಲೇಬೇಕಲ್ಲ ಅಲ್ಲಿ.
ಸರ್ ಅದೇ ಅವ್ರು ಅಲ್ಲಿ ಟೈಮಿಂಗ್ಸ್ ಎಷ್ಟು ಗಂಟೆ ಇರ್ತಾರೆ ಅಂತ ಗೊತ್ತಾಗಲ್ಲ ನಮ್ಗಂತ.
ಅಲ್ಲ ರೀ, ಡಿ ಸಿ ಅವರು ಹನ್ನೊಂದು ಗಂಟೆಗೆ ಬಂದೇ ಬರ್ತಾರೆ.
ಹಾ
ಬಂದು ಅವರು ತಂಸ್ಕೊಟ್ಬಿಡ್ತಾನೆ ಹೊರಗಡೆ ಹೋಗ್ಬೇಕು.
ಹೌದು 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 ಸರ್.
ಎಲ್ಲ ಅಧಿಕಾರಿಗೆ ಏನು ಮಾ ಇದೆಯೋ ಅದೇ ತರ ಅವರು ರೂಲ್ಸ್ ಇರುತ್ತೆ.
ಹೌದು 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 ಸರ್.
ಹ್ಮ್ ಹಂಗಾಗಿ ನಿಮ್ದೇನು ಅಹವಾಲಿದೆ ಪತ್ರ ವ್ಯವಹಾರ ಮಾಡಿ.
ಹೌದು ಸರ್, ಹಾ
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನ್ ತೊಂದರೆ ಕೊಡ್ತಾರೆ ನಿಮ್ಗೆ ಎಲ್ಲ ವಿಚಾರ ಮುಟ್ಸಿ ಅದ್ರಲ್ಲಿ.
ಮೊನ್ನೆ ಬಂದ ಬಂದಿರಲ್ಲ ಎಲ್ಲನೂ ಮೇಲೆ ವಿಡಿಯೋ ಮಾಡಿದ್ದೀನಿ
ಹ್ಮ್ ಎಲ್ಲಿ ಕಳ್ಸಿ ಅದನ್ನ, ಸುದ್ದಿ ಮಾಡೋಣ ಸುದ್ದಿ ಮಾಡೋಣ ಕಳ್ಸಿ.
ಸರ್. ಆಯ್ತಾ ಜನರೇಟರ್ ಆಯ್ತಾ ಕಳ್ಸ್ಕೊಡ್ತೀನಿ ಸರ್, ಅದೇ ಕಳ್ಸ್ಕೊಡ್ತೀನಿ ನಿಮ್ಗೆ ಮೊದಲಾಗಿ.
ಹ್ಮ್
ಬಟ್ ಇದು ರಿಪಬ್ಲಿಕ್ ಕನ್ನಡದವ್ರಿಗೆ ಕಳ್ಸ್ಕೊ ಫೋನ್ ಮಾಡ್ಯಾರ ಅವ್ರು. ಏನ್ ಸರ್ ಸರ್ ಅವರು ಹಂಗ ಹಂಗ್ ಮಾತಾಡ್ತಾರಲ್ಲ ಸರ್ ಅವರು.
ಏನ್ ಮಾತಾಡಿದ್ರು?
ಸರ್ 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 ಬರೀ ಬೇಜಾರು ಮಾಡ್ತಾರೆ ಸರ್. ಈಗ ಅವ್ರ ಹತ್ರ ಡಾಕ್ಯುಮೆಂಟ್ ಇಸ್ಕೊಳ್ಳಿ ಅಂತ ಹೇಳ್ತಾರೆ, ನಮ್ ಕೊಟ್ರ ಸರ್ ಸರ್ ಈಗ ಅವರು ಡಾಕ್ಯುಮೆಂಟ್ ನ
ಯಾರ ಹತ್ರ?
ಗೌಡ್ರ ಹತ್ರ ಅವೆಲ್ಲ ಐಸ್ ಪೈಸ್ ಹತ್ರ ಡಾಕ್ಯುಮೆಂಟ್ ಇದು ನಿಮ್ಗೆ ಅಂತ ಹೆಂಗ್ ಹೇಳ್ತೀರಾ ಅಂತ ಹೇಳ್ತಾರೆ ಸರ್ ಅವ್ರೀಗ.
ಹ್ಮ್ ರೀ, ನಾನು ಒಬ್ರಿಗೆ ಬರ್ಬೇಕಲ್ಲ, ಇಡೀ ಸಮಾಜಕ್ಕೆ ಬರ್ಬೇಕಾಗ ಅಂತ ಅನ್ಬೇಕಾಯ್ತು ನೀವು.
ನಾ ಹೇಳಿದ್ರೆ ಅವರು ನಮ್ಗೆ ಕ್ವಶನ್ ಮಾಡ್ತಾನೆ ಸರ್ ಅವನು ಆನಂದನವರು.
ಹ್ಮ್ ಹ್ಮ್ ಹ್ಮ್
ಹಂಗ ನಿಮ್ಮ ಹೆಸರು ಹೇಳ್ದೆ, ಅವ್ರಿಗೆ ಮೈಸೂರು ಜಿಲ್ಲೆ ಕಣ್ರಿ, ನಮ್ದು ಮಂಡ್ಯ ಜಿಲ್ಲೆ ಕಣ್ರಿ ಅಂತ ಸರ್.
ಹ್ಮ್
ಹಂಗಲ್ಲ, ಮೈಸೂರು ಜಿಲ್ಲೆ ಬೇರೆ ನೀವು.
ರೀ, ಜಿಲ್ಲೆ ಯಾವ್ದಾದ್ರೇನ್ರಿ ಮಾಧ್ಯಮದವ್ರು ಸುದ್ದಿ ಮಾಡಕ್ಕೆ
ಹಾ ಹೌದು.
ಅಲ್ವಾ? ಜಿಲ್ಲೆ ಯಾವ್ದಾದ್ರೇನು ಮಾಧ್ಯಮ ಸುದ್ದಿ ಮಾಡಕ್ಕೆ?
ಹ್ಮ್ ನಾನು ಹೇಳ್ತೀನಿ ಸರ್ ಅವ್ರಿಗೆ, ಮಾಧ್ಯಮ ಮಾಧ್ಯಮ ಅಂದ್ರೆ ಎಲ್ಲ ಒಂದೇ.
ಆಯ್ತಾ?
ಒಂದು ಮಾಧ್ಯಮ ಅಂದ್ರೆ ಒಬ್ರಿಗೆ ನ್ಯಾಯ ಕೊಡಿಸ್ಬೇಕು, ಒಬ್ರಿಗೆ ಈ
ಹ್ಮ್ ಹ್ಮ್
ಅವಮಾನ ಮಾಡಬಾರ್ದು ಅಂತ ಹೇಳಿದೆ ಸರ್ ಅವ್ರಿಗೆ.
ಹ್ಮ್
ಅದಕ್ಕೆ ನೋಡೋಣ, ನೀವೆಲ್ಲ ಅವ್ರ ಹತ್ರ ಮರಿಗೌಡ ಹತ್ರ ನಿಮ್ ಕೋ ಈಗ ಅವ್ರ ಹತ್ರನು ಡಾಕ್ಯುಮೆಂಟ್ ನಿಮ್ ತರನೇ ಇದೆ, ಬೇರೆ ತರ ಇದೆ ನೋಡಿ ಇಸ್ಕೊಳ್ಳಿ ಅಂತ ಹೇಳ್ತಾರೆ.
ಹ್ಮ್
ಈಗ ಅವರು ನಮ್ ಕೇಳಿದ್ರೆ ಕೊಡ್ತಾರೆ ಸರ್.
ಹ್ಮ್
ಈಗ ಅವ್ರು ಡಾಕ್ಯುಮೆಂಟ್ ಹೇಳ್ತಾರೆ ಸರ್,
ಅದೇ ಒಬ್ಬ ಜನಸಾಮಾನ್ಯ ಜನಸಾಮಾನ್ಯ ಕೇಳೋಂತ ಮಾತುಗಳು ಅದು.
ಮಾತಾಡ್ತಾರ.
ಏನ್ ಗೊತ್ತೇ, ಮಾಧ್ಯಮದವರು ನಾವು ಅದನ್ನ ದಾಖಲಾತಿ ಸಂಗ್ರಹಣೆ ಮಾಡಬೇಕು.
ಇಲ್ಲ ಇಲ್ಲ ಸರ್. ಹಾ ಹಾ
ಅದ್ ಯಾರೇ ಮಾಧ್ಯಮ ಆಗಿರ್ಲಿ, ಸಾರ್ವಜನಿಕ ಪರವಾಗಿ ನಿಂತ್ಕೊಬೇಕು, ಆಯ್ತಾ? ನ್ಯಾಯದ ಪರವಾಗಿ ನಿಂತ್ಕೋಬೇಕು.
ಸರ್ ಈಗ ಅವ್ರ ಅಂತಾರ ಹೆಂಗ್ ಗೊತ್ತಾ, ಈಗ ನಮೀಗ ಎರಡು ಈಗ ಅಡಿಗೆ ನೀನೇ ಮಾಡು, ಊಟ ಮಾತ್ರ ತಗೋತೀನಿ ನಾನು ಹೊಲ್ತಗನ್ನ ಸರ್.
ಹ್ಮ್ ಹ್ಮ್
ಈಗ ಅವ್ರ ಮಾತು.
ಇರ್ಲಿ ಇರ್ಲಿ, ನಮ್ಗೆ ಅವ್ರ ಸುದ್ದಿ ಬೇಡ.
ಹಾ ಹಾ
ಅವ್ರು ಏನ್ ಮಾಡ್ತಾವ್ರು ಮಾಡ್ಕೊಳ್ಳಿ, ನಾನೇನ್ ಮಾಡ್ಬೇಕು ಮಾಡ್ತೀನಿ, ಆಯ್ತಾ?
ಹಾ ಸರ್.
ಆ ವಿಡಿಯೋ ಕಳಿಸಿ, ಆಯ್ತಾ?
ಹ್ಮ್ ಹಾ
Surveyor, government surveyor, private surveyor ತಿಳ್ಕೊಳ್ಳಿ.
ಸರ್.
ಆಯ್ತಾ?
ಪ್ರವೀಣ್ ಸರ್ ಬೇರೆ ಅನ್ಸುತ್ತೆ ಸರ್ ಸರ್ ಅವರು.
ಹ್ಮ್ ಅವರು ಬಂದ್ಮೇಲೆ ನಿಮ್ಮ ಹತ್ರ ಸೈನ್ ಹಾಸ್ಕೊಂಡ್ರ ಅಕ್ಕಪಕ್ಕ ಜಮೀನವರೆಲ್ಲ ಈ ತರ ಅಳತೆ ಮಾಡಿದೀನಿ, ಸರಿ ಇದೆಯಾ ತಪ್ಪಿದ್ಯಾ ಅಂತ ಸೈನ್ ಕೇಳಿದ್ರ?
ಸರ್ ಅವ್ರು ಎಲ್ಲಿ ಸರ್ ಅವರು ಅವರು ಅಲ್ಲಿ ಬಂದ್ರು ಚೈನ್ ಹೇಳ್ತಿರಲ್ಲ, ನಾವು ತಡೆದಟ್ಲೆ ಅವ್ರು ಯಾವನ ಅಲ್ಲಿ ಬ್ಯಾಗ್ ಹಾಕೊಂಡು ಚೈನ್ ಅವ್ರು ಎತ್ಕೊಂಡ್ಬಿಟ್ರು ಸರ್.
ಹ್ಮ್ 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 ಹ್ಮ್
ಏನು ಮಾಡ್ಲಿಲ್ಲ ಅನ್ಸುತ್ತಲ್ಲಪ್ಪ. ಬಂದ್ರು ನಾವು ಒಗ್ಗರಣೆ ಮಾಡೋದು
ಹ್ಮ್ ಎಷ್ಟ್ ಜನ ಎಷ್ಟ್ ಜನ ಹೋಗಿದ್ರಿ
ಸರ್. ನಮ್ಮೂರಿಂದ ಒಂದು ಎಂಟು ಸೀಟ್ ಹೋಗಿದೆ ಸರ್.
ಆ ಜಾಗಕ್ಕ?
ಹಾ ಸರ್, ನಮ್ಮೂರವರು ಅಲ್ಲಿ ಒಂದು ಅಲ್ಲಿ ಇಬ್ರು ಇಬ್ರಿಗೆ
ಹ್ಮ್
ಶಾಸಕ ಅವರು ಈ ಎರಡು ಎಕರೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಇದು ಅವ್ರಿಗೆ ಮೋಸ ಮಾಡಿ
ಯಾರು?
ಇವರು ಪಿ ಎಂ ನಾರಾಯಣಸ್ವಾಮಿ ಅವರು ನಮ್ ಜಮೀನ ಅವ್ರ ಹೆಸರು ಖಾತೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಸಾಗುವಳಿ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ಹ್ಮ್
ಇದು ಇದು ನಮ್ಮ ಮಾಳಿಕಲಕ್ಷ್ಮಿ ಶಾಸಕರದು ಇದು
ಹ್ಮ್
ಅತಿವೃಕ್ಷ ಅಂದ್ರೆ ಅಂದ್ರೆ ಹೇಳಿ ಸರ್ ನೀವೇ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರೊಬ್ಬ ಕಾರ್ಯಕರ್ತ ಅನ್ಕೊಂಡು ಈಗ ಅವ್ರು ಅವ್ರು ಮಾಡ್ಕೊಂಡ್ಬಿಟ್ರೆ ಬೇರೆ ಇನ್ನೊಬ್ಬ ಮಾಡ್ಕೊಂಡ್ಬಿಡ್ಕಾಗುತ್ತಲ್ಲ ಅಂತ.
ಹ್ಮ್ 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 ಹ್ಮ್
ಹ್ಮ್
ಅಲ್ಲ ಗೊತ್ತಾಯ್ತು ರಘುವ್ರೆ.
ಹ್ಮ್
ನೋಡಿ, ಸಾರ್ವಜನಿಕವಾಗಿ ಮತ್ತೆ ಯಾರೆಲ್ಲ ಇವತ್ತು ಹಿಂದುಳಿದ ವರ್ಗದವ್ರು ಇದಾರೆ ಅವ್ರ ಪರವಾಗಿ ಸರ್ಕಾರ ನಿಂತ್ಕೋಬೇಕು, ಪ್ರತಿಯೊಬ್ರು ಕೂಡ ಅವ್ರ ಬಗ್ಗೆ ನಿಂತ್ಕೋಬೇಕು.
ಹಾ ಸರ್. ಸರ್ ಇವರು ನ್ಯೂಸ್ ಇದು ಟಿವಿ ಅವರು ಒಂದೇ ಒಂದ್ ಸರ್ ಮಂಗಲ ಒಂದ್ ದಿನ ನ್ಯೂಸ್ ಕೊಟ್ಬಿಟ್ರೆ ನಮ್ಗೆ ಅದು ಎಲ್ಲ ಇಡೀ ರಾಜ್ಯ ಹೋಗುತ್ತೆ.
ನನಗ್ ಕಳ್ಸ್ರಿ, ನಾನ್ ಕಳಿಸ್ತೀನಿ. ನೋಡಿ, ನಮ್ ಸೋಷಿಯಲ್ ಮೀಡಿಯಾ ಜೊತೆಗೆ ಆಯ್ತಾ, ನಾವು ಮಾಡೋ ಸುದ್ದಿಗಳು ಅವ್ರು ಮಾಡಕ್ ಆಗಲ್ಲ ಕೆಲವೊಂದ್ ಟೈಮಲ್ಲಿ.
ಹ್ಮ್ ಹೌದು ಸರ್, ಹೌದು ಹೌದು
ಅರ್ಥ ಆಯ್ತಾ? ಈಗ ನಾನು ನಿಮ್ದು ಗ್ರೂಪೇ ಮಾಡಿದೀನಿ, ಅರವತ್ತು ಎಕರೆ ಫೇಕ್ ಮಾಡಿರೋ ಜಮೀನು ಗ್ರೂಪ್ ಅಂತಾನೆ ಮಾಡಿದೀನಿ.
ಸರ್. ಅಲ್ಲಿ ಅರವತ್ತು ಎಕರೆ ನಿಮ್ಗೆ ಅಲ್ಲಿ ಒಟ್ಟು ಇನ್ನೂರು ಎಕರೆ ಕಾಣುತ್ತೆ ಸರ್ ಅದ್ರಲ್ಲಿ.
ಹೌದಾ? ನೀವ್ ಹೇಳಿದ್ರಿ ಅರವತ್ತು ಎಕರೆ ಹಿಂಗ ಆಗೈತೆ ಅಂತ.
ಹ್ಮ್ ಇಲ್ಲ, ಇದು ನಿಮ್ಗೆ ಆರ್ಟಿಸ್ಟ್ ಕಳ್ಸ್ಕೊಡ್ತೀನಿ ನೋಡಿ ಸರ್ ಇವಾಗ ಬೇಕಾದ್ರೆ.
ಹ್ಮ್ ಅಲ್ಲ ಕಳ್ಸಿ. ಆ ಅವತ್ತು ಯಾರು ಬಂದಿದ್ರು ಸರ್ವೇಯರು?
ಹ್ಮ್ ಸರ್, ಅದ್ರಲ್ಲಿ ಅರವತ್ತು ಎಕರೆ ಮಾತ್ರ, ಅರವತ್ತು ಎಕರೆ ಮಾತ್ರ ಅದು ತಹಸೀಲ್ದಾರ್ ಅವರ ಕಸ್ಟಡಿಯಲ್ಲಿ ಕಸ್ಟಡಿಯಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಇನ್ನು ಉಳಿದ ಅದು ಮಂಡ್ಯ ಜಿಲ್ಲಾಧಿಕಾರಿ ಕೈ ಕೈಯೊಳಗಿದೆ ಸರ್ ಅದು.
ಹ್ಮ್ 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 ಓಕೆ, ಒಂದು ವಿಷಯ ಗೊತ್ತಾ ನಿಮ್ಗೆ?
ಹ್ಮ್
ನೀವೊಬ್ಬ ನರಸೀಪುರ ಸಾರಿ ಮಳವಳ್ಳಿ ತಾಲೂಕಲ್ಲಿ ಒಬ್ರು ವಿ ಎ ಮೇಲೆ ಒಂದು ಕೇಸ್ ಆಗಿದೆ ಗೊತ್ತಾ?
ಹಾ ಗೊತ್ತು ಸರ್, ಗೊತ್ತು ಸರ್.
ಆರ್ ಐ ಮೇಲೆ ವಿ ಎ ಮೇಲೆ ಏನೋ ಆಗಿದೆ ಅಲ್ವಾ?
ಹೌದು ಸರ್, ಅದೇ ಇದು ಕಲ್ಗೂರ್ದು.
ಅಲ್ಗೂರ್ದು. ಅವ್ರ ಹೆಸರೇನು?
ಹ್ಮ್ ಅವ್ರ ಹೆಸರು ಗೊತ್ತಿಲ್ಲ ಸರ್. ಅದೇ ಅದೇ ಒಂದು ಏಳು ಸೀಟ್ ಸಿಕ್ಕ ಅವ್ರೆ
ಆರ್ I V N ಅವರು
sir. R I A V I A ಎಲ್ಲರ ಸ್ಥಿತಿ ಕಾಣ್ತಾರೆ ಸರ್ ಅವರು ಹಾ
ಅಲ್ವೇ? ಅದು ನಾನು ಕೂಡ ಸ್ಟೇಷನ್ ಫೋನ್ ಮಾಡಿ ಕೇಳಿದೆ, ಯಾಕೆ ಅರೆಸ್ಟ್ ಮಾಡಿಲ್ಲ ಅವ್ರನ್ನ ಅಂತ.
ಹಾ
ಈ ತರ ನೂರಾರು ಎಕರೆ ಫೇಕ್ ಮಾಡಿದಾರಲ್ಲ, ಬೇರೆ ಹೆಸರು ಖಾತೆ ಮಾಡ್ಕೊಟ್ಟಿದ್ರಲ್ಲ ಯಾಕೆ ಅಂತ.
ಹ್ಞೂ ಹೌದು ಸರ್, ಹಾ
ಹಾ ಹಂಗಾಗಿ ಮಾಹಿತಿ ಗೊತ್ತಾರ ನಾವು ಫೋನ್ ಮಾಡಿ ಕೇಳಿ ಸುದ್ದಿ ಮಾಡ್ತೀವಿ.
ಹಾ
ಬೇರೆ ಯಾವ ಮಾಧ್ಯಮದವ್ರು ಮಾಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಹಂಗಾಗಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಮಾಡೋ ಮಾಡ್ತೀವಿ ರಘು ಅವರೇ.
ಹಾಂ ಸರ್. ಹ್ಮ್
ಆಯ್ತು, ಈಗ ನೀವ್ ಏನ್ ಹೇಳಿದಿರೋ ಅದನ್ನ ನನಗೆ ವಿಡಿಯೋ ಕಳಿಸಿ ಪ್ರಚಾರ ಮಾಡ್ತೀವಿ.
ಹಾಂ ಸರ್, ಇದು ವಿಡಿಯೋ ಕಳ್ಸ್ಕೊಡ್ತೀನಿ ನೀವು ಬರ್ಕೋಬೇಕು ಅಲ್ಲಿಗೆ.
ಹೇಳಿ ಹೇಳಿ.
ಕ್ಯಾಪ್ಷನ್ ಬರೀಬೇಕು ಸರ್ ನೀವು, ಕ್ಯಾಪ್ಷನ್ ಅಂದೆ.
ಹ್ಮ್, ಫ್ರೀ ಆಗಿದ್ರೆ ನೀವು ಏನಿದೆ ಅದೆಲ್ಲ ನಿಮ್ಗೆ ವಿಷಯ ಗೊತ್ತಿರುತ್ತೆ, ಕ್ಯಾಪ್ಷನ್ ಹಾಕೊಬಿಡಿ.
ಹಾ
ನನ್ಗೆ ವಿಡಿಯೋ ಕಳಿಸಿ ಸಾಕು, ನನ್ ಕ್ಯಾಪ್ಷನ್ ಬೇಡ ನನಗೆ.
ಹೌದಾ, ಸರಿ ಸರ್. ಅದೇ ಅದೇ ಇದು
ಡೈರೆಕ್ಟ್ ವಿಡಿಯೋ ಏನಿದೆ ಕಳಿಸಿ ನನಗೆ, ಆಯ್ತಾ?
ಹಾ
ಅವತ್ತು ಹೇಳ್ಬಾರ್ದ ನೀವು ಈ ತರ ಬಂದವ್ರೆ ಅಂತ ಹೇಳಿದ್ರೆ ತಕ್ಷಣ ಆ, ನಾನೇ ಬರ್ತಿದ್ದೆ.
ಸರ್ ಶನಿವಾರ ಅವತ್ತು ನನಗೂ ಅವತ್ತು ಸ್ವಲ್ಪ ಅವತ್ತು ಎಲ್ಲಿ ಮಿಸ್ ಆಯ್ತದ ಫೋನ್.
ಹ್ಮ್ ಹ್ಮ್ ಹ್ಮ್
ಹ್ಮ್ ಎಲ್ಲ ಭಯ ಬೇರೆ ಗಾಬರಿ ಅಲ್ವಾ ಅವತ್ತು.
ಹ್ಮ್ ಹ್ಮ್
ಆ ಗಾಬರಿಲಿ ಗೊತ್ತಾಗಿಲ್ಲ, ನಾನೇ ಹೊಂಟೋಗ್ಬಿಟ್ಟೆ ಹಂಗೆ.
ಹ್ಮ್ ಎಷ್ಟ್ ಜನ ಹೋಗಿದ್ರಿ ನೀವೆಲ್ಲ?
ಸರ್ ನಾನು ನಮ್ಮ ತಂದೆ ಮತ್ತೆ ಸಾಗುಳಿ ಸಾಗುಳಿ ಇರೋರೆಲ್ಲ ಹೋಗಿದ್ದು.
ಎಷ್ಟ್ ಜನ?
ಒಂದ್ ಎಂಟು ಸೀಟ್ ಹೋಗಿದ್ವಿ ಸರ್ ನಮ್ಮೂರಿಂದ.
ಹ್ಮ್ ಏನ್ ಕೊನೆಗೆ ಉತ್ತರ ಏನ್ ಕೊಡ್ಲಿಲ್ಲ ಅವ್ರು, ಓಡ್ಬಿಟ್ರಾ?
ಎಲ್ಲ ಹೊಟ್ಬಿಟ್ರು ಸರ್, ಅವ್ರು ಎಲ್ಲ ಹೊಟ್ಬಿಟ್ರು
ಹ್ಮ್ ಯಾರ್ ಕಳ್ಸಿದೇನು ಅಂತ ಕೇಳಿಲ್ಲ ಅವ್ರ ನೀವು?
ಸರ್. ಅಲ್ಲಿ ಮರಿಗೌಡ್ರು ಅಲ್ಲಿ ಅವ್ರಿಗೆ ಬರ್ತಿಲ್ಲ ಈಗ, ಮೊದ್ಲು ಅವರೇ ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಈಗ ಮಾರಗೌಡನಹಳ್ಳಿ ಗೊತ್ತಾ ಸರ್ ನಿಮ್ಗೆ?
ಹ್ಮ್
ಹಾ, ಮಾರಗೌಡನಹಳ್ಳಿ ಅವ್ರನ್ನ ಒಬ್ಬರನ್ನ ಕಾರ್ ಕೊಟ್ಟು ಕಳ್ಸಿದ್ರು ಒಬ್ಬರನ್ನ, ಅವರೇ ಮರಿಗೌಡರು
ಯಾರು ಯಾರು ಬಂದಿದ್ರು ಕಾರ್ ಕೊಡ್ತಾ ಕಾರ್ ತಗೊಂಡು?
ಸರ್. ಅವ್ರ ಹೆಸರು ಕೇಳಿಲ್ಲ ನಾನು, ಅವ್ರು ನಮ್ಮ ಮರಿಗೌಡ ಅವರು ಮಾರಗೌಡನಹಳ್ಳಿ ಅವರು ಅಂತವ್ರು ಬಂದು ನೋಡಪ್ಪ ಇದು ಜಮೀನು ನಮಗ್ ಸೇರ್ಬೇಕು, ಇದು ಪಕ್ಕ ಜಮೀನು ನಮ್ದೇ, ಅದು ಎಲ್ಲ ನಮಗ್ ಸೇರ್ಬೇಕು ಅಂತ ಅವ್ರೆ.
ಹ್ಮ್ ಏನಂದ್ರು ಬಂದ್ ಏನಂದ್ರು?
ಹಂಗಲ್ಲ ಕಣೆ, ಇದು ನಮ್ ಅವ್ನು ಅವ್ರು ಅವ್ರು ಏನು ತೋರಿಸ್ತಾ ಇಲ್ಲ ಸರ್, ಅವ್ರು ಸುಮ್ನೆ ಭಯ ಮತ್ತೆ ಇದೆಲ್ಲ ನಮಗ್ ಸೇರ್ಬೇಕು ಅಂತ ಅಂತಾರೆ ಅಷ್ಟೇ ಹೊರತು ಒಬ್ರು ಏನು ಡಾಕ್ಯುಮೆಂಟ್ ಬಿಚ್ಚಿಲ್ಲ.
ಹ್ಮ್ ನಿಮ್ ಡಾಕ್ಯುಮೆಂಟ್ರಿ ತೋರಿಸಿ ಅಂತ ಹೇಳಿ. ಹ್ಮ್ ಹ್ಮ್
ಇದು ನಾವು ತಾವಾಗ ತೋರ್ಸಿದ್ವಲ್ಲ ಹಂಗೆ ಒಬ್ರು ತಗದ್ ತೋರಿಸ್ತಾ ಇಲ್ಲ ಸರ್ ಅವರು.
ಹ್ಮ್
ನಮ್ಮ
ಈಗ ನಿಮ್ಮ ದಲಿತ ಸಂಘಟನೆಗಳು ಏನು ನಿಮ್ ಪರವಾಗಿ ನಿಂತ್ಕೊಂಡಿಲ್ವಾ?
ದಲಿತ ಸಂಘಟನೆಗಳು ಎಲ್ಲ ಲುಚ್ಚನ ಮಕ್ಕಳು ಸರ್ ಅವರೆಲ್ಲ
ಛೇ, ಹಂಗೆಲ್ಲ ಅನ್ಬಾರ್ದು, ಯಾಕೆಂದ್ರೆ ಎಲ್ಲ ಒಂದ್ ಎಲ್ಲ ಒಂದೇ ತರ ಇರಲ್ಲ.
ಸರ್. ಹಂಗ ಹೇಳ್ತಿರೋದು ಒಂದು ಸಮೂ ನಮ್ಗೆ ಇಲ್ಲಿ ನಮ್ದು S C S C S T ಅವಮಾನ ಆಗ್ತಿದೆ ಅಂತ ಅಂದ್ಮೇಲೆ ಅವ್ರು ಬರ್ಬೇಕಲ್ವಾ?
ಕೇಳಿ ಕೇಳಿ ಒಂದ್ ನಿಮಿಷ. ಹ್ಮ್ ಹ್ಮ್
ಒಬ್ರು ಬರ್ತಿಲ್ಲ ಅವ್ರಿಗೆ. ಅವ್ರ ಜಾತಿ ಮುಖ್ಯ, ಅವ್ರ ಅಧ್ಯಕ್ಷರು ಮುಖ್ಯ, ಪೋಸ್ಟ್ ಮುಖ್ಯ ಸರ್ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಹಾ
ಹಂಗಲ್ಲ, ಏನಾದ್ರು ನೀವು ವಿಷಯ ತಿಳಿಸಿದ್ರಾ?
ವಿಷಯ ತಿಳಿಸ್ತೆ ಸರ್ ಒಬ್ಬರಿಗೆ ಅಧ್ಯಕ್ಷರಿಗೆ, ತಾಲೂಕ್ ಪಂಚಾಯತ್ ತಾಲೂಕು ಅಧ್ಯಕ್ಷರಿಗೆ ತಿಳಿಸಿದೀನಿ.
ಹ್ಮ್
ಬಟ್ ಅವರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊತಿಲ್ಲ ಸರ್ ಯಾರು.
ಇಲ್ಲ ಇಲ್ಲ ನೋಡಿ, ಬರೀ ಮಳವಳ್ಳಿ ತಾಲೂಕಲ್ಲಿ ಒಬ್ಬರೇ ಎಲ್ಲ ಇರೋದು ಡಿ ಎಸ್ ಎಸ್ ನವರು ಅಥವಾ ಇನ್ನಿತರ ಸಂಘ ಸಂಸ್ಥೆಯವರು ಬೇಕಾದಷ್ಟು ಜನ ಇದಾರೆ, ಬೇರೆ ಬೇರೆ ಸಂಘ ಸಂಸ್ಥೆಯವರು ಕೂಡ ಇದಾರೆ.
ಹ್ಮ್ ಹಾ
ಅವ್ರಿಗೂ ವಿಷಯ ತಿಳಿಸಿ. ನಿಮ್ಗೆ ಯಾರೆಲ್ಲ
ಸರ್ ನಮ್ದು ಮಾದಿಗ ಸಮ ಇದು ಸರ್, ನಮ್ದು ಮಾದಿಗ ಸಮುದಾಯ ಬರೋದು.
ಯಾವ್ದಾದ್ರು ಪರವಾಗಿಲ್ಲ ಸರ್, ನಾವು ಜಾತಿ ಕೇಳ್ತಾ ಇಲ್ಲ.
ಹಾ ಹಾ
ಯಾವುದೇ ಒಬ್ಬ ಸಂಘಟನೆಯವ್ರಿಗೂ ಕೂಡ ವಿಷಯ ತಿಳಿಸಿ, ಒಂದು ನಿಮ್ಮ ಪರವಾಗಿ ಓಡಾಡೋಂತವ್ರಿಗೆ ವಿಷಯ ತಿಳಿಸಿ, ಆಯ್ತಾ?
ಹಾ
ಇಡೀ ರಾಜ್ಯದಲ್ಲಿ ನಿಮ್ಗೆ ಬೆಂಬಲ ಕೊಡ್ತೀನಿ ಅನ್ನೋ ಸರ್ಕಾರ ಇದೆ, ನಿಮ್ಗೆ ಬೆಂಬಲ ಕೊಡ್ತೀನಿ ಅಂತ ಅಧಿಕಾರಿಗಳಿದ್ದಾರೆ, ನಿಮ್ಗೆ ಮೋಸ ಮಾಡಿದ್ರೆ ಏನ್ ಮಾಡ್ತೀರಾ?
ಸರ್ಕಾರನೇ ಮೋಸ ಮಾಡ್ತಿಲ್ಲ ಸರ್, ಈಗ ಹೆಂಗ್ ಮಾಡೋದು?
ಹ್ಮ್ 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 ಇಲ್ಲ, ನೀವು ಈಗ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆಲ್ಲ ಅರ್ಜಿ ಬರೀರಿ, ಮತ್ತೆ ದಯವಿಟ್ಟು ಮಾಧ್ಯಮದವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಕಾಂಗ್ರೆಸ್ ಸರ್ಕಾರ ಅಂತಾರೆ. ಹಾ
ನೀವು ಒಂದ್ ಕೆಲಸ ಮಾಡಿ, ಈಗ ನೀವು ಅಷ್ಟು ಜನ ರೈತರು ಯಾರೆಲ್ಲ ಸಾಗುವಳಿದಾರ ಇದೀರೋ ಅಷ್ಟು ಜನ ರೈತರು, ಈಗ ನಿಮ್ಗೆ ಮಂಡ್ಯ ಜಿಲ್ಲೆ ಬರುತ್ತಲ್ವಾ ಅದು, ಮಂಡ್ಯ ಜಿಲ್ಲೆ ಪ್ರೆಸ್ ಕ್ಲಬ್ ಪ್ರೆಸ್ ಕ್ಲಬ್ ಹೋಗ್ಬಿಟ್ಟು ಒಂದ್ ಸಾವಿರ ರೂಪಾಯಿ ನೀವು ದುಡ್ಡು ಕಟ್ಟಿದ್ರೆ ನಿಮ್ಗೆ ಪ್ರೆಸ್ ಮೀಟ್ ಕೊಡ್ತಾರ ಅವರು.
ಹಾ ಹಾ ಹೌದು ಸರ್, ಮಂಡ್ಯ ಜಿಲ್ಲೆ ಬರುತ್ತೆ ನಮ್ದು. ಹಾ ಹೌದು ಸರ್.
ಪ್ರೆಸ್ ಮೀಟ್ ತಗೊಂಡು ಎಲ್ಲ ನಿಮ್ ದಾಖಲಾತಿಗಳೆಲ್ಲ ಬಹಿರಂಗ ಮಾಡಿ ಹೇಳ್ತೀನಿ.
ಹಾ
ಅದ್ ನಾನು ಬರ್ತೀನಿ ಅವತ್ತು.
ಸರ್ ಸರ್ ಅಲ್ಲಿ ಮಂಡ್ಯ ಪ್ರೆಸ್ ನ್ಯೂಸ್ ಹೋದ್ರೆ ಇಲ್ಲ ಸರ್ ಇರೋದು office?
press Club press club ಇಲ್ಲಿ
ಅದೇ ಇದು ನಮ್ದು ಮಂಡ್ಯ ಆರ್ ಟಿ ಒ ಅದಲ್ಲ ಆಫೀಸ್ ಅದಲ್ಲ?
ಹಾ ಅಲ್ಲಿ ಬರುತ್ತೆ.
ಹಾ
ಆಯ್ತು, ಅಲ್ಲಿ ಹೋಗ್ಬಿಟ್ಟು ಡೇಟ್ ತಗೊಳ್ಳಿ ನೀವು. ಅಷ್ಟು ಜನ ಸಾಗುವಳಿದಾರೆ ಯಾರಿದ್ದಾರೆ ರೈತರು, ಅಷ್ಟು ಜನ ಕೂತ್ಕೊಂಡು ನಿಮ್ಗೆ ಏನ್ ಅನ್ಯಾಯ ಆಗಿದೆ ಡೈರೆಕ್ಟ್ ಆಗಿ ಎಲ್ಲರಿಗೂ ಹೇಳಿ.
ಹಾ ಹಾ ಸರ್.
ಆಯ್ತಾ? ಮಾಧ್ಯಮದಲ್ಲಿ ಪ್ರಚಾರ ಆದ್ರೇನೆ ಇವರೆಲ್ಲ ಎಚ್ಚೆತ್ಕೊಳ್ಳೋದು ಅಧಿಕಾರಿಗಳು.
ಹಾ, ಇಲ್ಲ ಸರ್, ಸುಮ್ಮನೆ ಕೇವಲ ಅವ್ರು ಬೇಕಾದಿದ್ದು ಮಾಡಕ್
ಇಲ್ಲ ಅಂದ್ರೆ ಇವ್ರು ಕೇಳಿ, ಇವ್ರು ಎಲ್ಲಾರು ಶಾಮೀಲಾಗಿರ್ತಾರೆ.
ಎಲ್ಲ ಗುಳು ಮಾಡ್ತಾರ ಬಿಡಿ ಸರ್ ಇವರು.
ಹಂಗಾಗಿ ದಯವಿಟ್ಟು ಅದನ್ನ ಮಾಡಿ.
ಹ್ಮ್ ಹ್ಮ್
ನೀವು ಯಾವತ್ತು ಹೋಗಲ್ಲಿ ಆ ನೀವು ದುಡ್ಡು ಕೊಟ್ಬಿಟ್ಟು ಒಂದು ರಸೀದಿ ಕೊಡ್ತಾರೆ ನಿಮ್ಗೆ, ಇಂಥ ದಿನ ಟೈಮ್ ಕೊಡ್ತಾರೆ.
ಹಾ ಸರ್.
ಆಯ್ತಾ? ಅಲ್ಲಿ ಹೋಗ್ಬಿಟ್ಟು ದಯವಿಟ್ಟು ಅದನ್ನ ಪ್ರೆಸ್ ಮೀಟ್ ಮಾಡಿ, ನಾನು ಕೂಡ ಬರ್ತೀನಿ ಅವತ್ತು.
ಸರಿ ಸರ್, ಆಯ್ತು, ಖಂಡಿತ. ಇದು ನಾಳೆ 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 ಮಂಡ್ಯಕ್ಕೆ ಹೋಗ್ಬೇಕು ಅನ್ಕೊಂಡಿದೀವಿ
ಹೋಗಿ ಹೋಗಿ.
ಸರ್. ಅದೇ ಇದು ಅರ್ಜಿ ಬರಬೇಕಲ್ಲ ಡಿ ಸಿ ಅವ್ರಿಗೆ ಅರ್ಜಿ ಯಾವ ಬೇಕು ಸರ್?
ಏನ್ ಹೇಳಿ?
ಅಡ್ರೆಸ್, ಇದು ಅಡ್ರೆಸ್ ಬರೀಬೇಕಲ್ಲ
ಏನ
ಇದು ಅವರಿಗೆ ಅಂದ್ರೆ ಹಿಂದೆ ಅಂತ ಕೂಡ ಅಲ್ಲಿ
ಕಳ್ಸಿ ಈಗ ಜಿಲ್ಲಾ ಪಂಚಾಯತಿ ಆಫೀಸ್ಗೆ, ಡಿ ಸಿ ಅವ್ರಿಗೆ, ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಆಯ್ತಾ, ಎಲ್ಲವೂ ಕಳಿಸಿ.
ಹಾ ಹ್ಮ್
ಆರ್ I B ಎಗೆ ಹ್ಮ್ ಎಲ್ಲ ಕಳಿಸಿ.
ಹ್ಮ್ ಕಂದಾಯ ಇಲಾಖೆ ಕಳಿಸ್ಬೇಕು.
ಎಲ್ಲ ಒಗ್ಗಟ್ಟಿಂದ ನೀವು ಹೋರಾಡ್ಬೇಕು.
ಹಾ, ನಾವು ಹೋರಾಡ್ತೇವೆ ಸರ್, ಅದಕ್ಕೆ ಅದಕ್ಕೆ ಬಲ ಕೊಡ್ತಿಲ್ಲ ಯಾರು.
ನೀವ್ ಏನೇ ಹೋರಾಡಿದ್ರು ಮಾಧ್ಯಮದವ್ರಿಗೆ ಬಂದೇ ಬರ್ಬೇಕು. ನೀವು ಒಬ್ಬ ನನ್ನಂತ ಒಬ್ಬ ಮಾಧ್ಯಮಕ್ಕೆ ಹೇಳೋದಲ್ಲ, ಕೇವಲ ಬನ್ನೂರ್ ನಾಗರಾಜ್ ಒಂದೇ ಅಲ್ಲ, ಇಡೀ ರಾಜ್ಯದಲ್ಲಿ ಮಾಧ್ಯಮದವರ ಸ್ಟೇಟ್ ಮೀಡಿಯಾಗಳಿದೆ.
ಹಾ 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 ಸರ್ ಇದು ಸರ್ ಇದು ನಿಮ್ಗೆ ಗೊತ್ತಿರೋದೇನೋ ಸ್ವಲ್ಪ ಸ್ವಲ್ಪ ನಂಬರ್ ಕೊಡ್ತೀರಾ?
ಆಯ್ತಾ? ಮಾ ಪತ್ರಿಕಾ
ಸ್ವಲ್ಪ ಸ್ವಲ್ಪ ಕ್ಲಿನಿಕ್ ಅವ್ರದ್ದು ಯಾರಾದ್ರು ಇದ್ರೆ
ನಿಮ್ನೆ ತೆಗೆದು ನಮ್ಮ ಮೀಡಿಯಾ ಗ್ರೂಪ್ ಹಾಕೊಂಡ್ಬಿಡ್ತೀನಿ, ನಿಮ್ಗೆ ಯಾರಿಗ್ ಬೇಕು ಫೋನ್ ಮಾಡಿ.
ಸರಿ ಸರ್, ಆಯ್ತು ಹಾಕಿ ಸರ್, ಹಂಗಾರೆ ಆ್ಯಡ್ ಮಾಡಿ ಸರ್ ಹಂಗಾರೆ.
ಆಯ್ತಾ?
ಹಾ
ನಮ್ಗೆ ಏನ್ ಗೊತ್ತಾ, ಒಟ್ನಲ್ಲಿ ರೈತರಿಗೆ ಅನುಕೂಲ ಆಗ್ಬೇಕು, ನೊಂದವ್ರಿಗೆ ಅನುಕೂಲ ಆಗ್ಬೇಕು ಅಷ್ಟೇ.
ಸರ್, ಇದು ನೀವು ನಿಮ್ಮ ಮಾತಾಡ್ತಿ ಬೇರೆ ಮಾಡ್ಕೊಡಿ
ಹೇಳಿ.
ಸರ್. ಇದು ನ್ಯೂಸ್ ಚಾನೆಲ್ಗಳು ಇದು ಬರೀ ದರ್ಶನ ತೋರಿಸ್ತಲ್ಲ ಸರ್, ಇದು ಇದು ನಮ್ಮಂತ ಬಡಪಾಯಿಗಳದ್ದು ಕಷ್ಟ ನಮಗ್ ಸರ್.
ಹ್ಮ್ ರೀ, ನೀವು ದಾಖಲಾತಿ ಸಮೇತ ಇಡ್ರಿ, ನಿಮ್ದು ತೋರಿಸ್ತಾರೆ. ನಿಮ್ ದಾಖಲಾತಿ
ನಾವು ಇಡ್ತಿದ್ದೀವಿ, ಯಾರು ಯಾರೋ ಬನ್ನಿ ಬನ್ನಿ ಅಂತ ಕರೀತಿಲ್ಲ ಸರ್ ಇಲ್ಲಿ, ನಾವು ನ್ಯಾಯಾಲಯಕ್ಕೆ ಬರ್ತೀವಿ.
ನೀವು ಕೇಳಿ ಕೇಳಿ ಒಂದ್ ನಿಮಿಷ. ನೀವು ಮಂಡ್ಯ ಪ್ರೆಸ್ ಕ್ಲಬ್ ಅಲ್ಲಿ ಒಂದು ಪ್ರೆಸ್ ಮೀಟ್ ಕೊಡಿ, ಅದು ನಿಮ್ಗೆ ಪ್ರಚಾರ ಆಗಿಲ್ಲ ಅಂತಂದ್ರೆ ಡೈರೆಕ್ಟ್ ಆಗಿ ಬೆಂಗಳೂರು ಪ್ರೆಸ್ ಕ್ಲಬ್ ಹೋಗಿ ಅಲ್ಲೂ ಒಂದ್ ಸಾವಿರ ರೂಪಾಯಿ ಕಟ್ಬಿಟ್ಟು, ನೀವೇನ್ ಎಂಟತ್ತು ಜನ ರೈತರು ಇದ್ರು ಟ್ರೈನ್ ಅಲ್ಲಿ ಹೋಗ್ಬಿಟ್ಟು ಒಂದ್ ಪ್ರೆಸ್ ಮೀಟ್ ಕೊಟ್ಬಿಟ್ಟು ಬನ್ನಿ, ಯಾಕೆ ಬರಲ್ಲ ನೋಡ್ತೀನಿ ನಾನು.
ಹಾ ಹಾ ಹಾ
ನೀವು ಮತ್ತೆ ಸಂಬಂಧಪಟ್ಟಂತ ದಾಖಲಾತಿಗಳು ನೋಡಿ, ಭೂ ಹಗರಣ ಅಂದ್ರೆ ಏನ್ ತಮಾಷೆ ಅಲ್ಲ ಅದು.
ಅಂತ ಬಿ ಎಸ್ ಬಿ ಎಸ್ ಯಡಿಯೂರಪ್ಪ ಅವರೇ ಗೆಲುವಿಗೆ ಬಂದಿರೋ ಸರ್ ಬೋರ್ಡದಲ್ಲಿ ಎಂತವ್ರ ಇಂಡಸ್ಟ್ರಿ.
ಮತ್ತೆ ಮಾಧ್ಯಮದವರು ನೋಡಿ, ನೀವು ಯಾರೋ ಒಬ್ರು ಮಾಧ್ಯಮದವ್ರು ನಿಮ್ಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಎಲ್ಲಾ ರಾಜ್ಯದಲ್ಲಿ ಇರೋಲ್ಲ ಹಂಗೆ ಮಾಡಲ್ಲ.
ಇಲ್ಲ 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 ಸರ್, ಸರ್ ನಾ ಹಂಗೆ ಅದಕ್ಕೆ ನಿಂಗೆ ಹೇಳಿದ್ರು ನಿಮ್ಗೆ ಬೇಜಾರು ಮಾಡ್ಕೊಡಿ ಅಂತ ಹೇಳಿದ್ದು.
ಏನ್ ಬೇಜಾರೇನಿಲ್ಲ ರೀ.
ಹಾ, ಒಬ್ರು ಮಾಡ್ತಾರೆ ಅನ್ಕೊಂಡು ಎಲ್ರು ನಾವು ಇದು ಮಾಡೋದು ಗೊತ್ತಾ?
ಆಯ್ತಾ? ನಮ್ ದಯವಿಟ್ಟು ಮಂಡ್ಯ ಪ್ರೆಸ್ ಕ್ಲಬ್ ಕೊಡಿ. ಇನ್ನೂ ಅದೇನ ತನಿಖೆಗೆ ಬರ್ಲಿಲ್ಲ, ಪ್ರಚಾರ ಆಗಿಲ್ಲ ಅಂತಂದ್ರೆ ಮತ್ತೆ ಬೆಂಗಳೂರು ಪ್ರೆಸ್ ಕ್ಲಬ್ಗೆ ಒಂದು ಪ್ರೆಸ್ ಮೀಟ್ ಕೊಟ್ರಂತೆ.
ಹ್ಮ್ ಹಾ
ನಿಮ್ಗೇನ್ ಬೇಕು ನಾನು ಬ್ಯಾಕ್ ಗ್ರೌಂಡ್ ಸಪೋರ್ಟ್ ಮಾಡ್ತೀನಿ. ನಾನು ಯಾವ ರಾಜಕೀಯದವನಿದ್ರು ತಲೆ ಕೆಡಿಸ್ಕೊಳ್ಳಲ್ಲ.
ಹಾ ಸರಿ ಸರ್, ನನ್ ನನಗೂ ಹಂಗೆ ಸರ್. ಈಗ ನಮ್ಮ ಮಟ್ಲಿ ನಾವು ನಾವಿಲ್ಲಿ ಊಟ ಮಾಡ್ತೀವಿ, ಅವ್ರ ಮನೆಗೆ ಹೋಗಿ ಎಲ್ಲ ಊಟ ಮಾಡ್ತೀವಿ ಸರ್.
ಅದೇ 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 ಹಾಗಾಗಿ ಆಮೇಲೆ ನಮ್ಮ ಸತ್ಪ್ರಜೆಗಳು ಅರ್ಥ ಮಾಡ್ಕೊಬೇಕು.
ಹಾ, ನಮ್ ಕಡೆಯಿಂದ ನಮ್ದು
ರಾಜಕಾರಣಿಗಳಿಗೆ ರಾಜಕಾರಣಿಗಳಿಗೆ ಬಕೆಟ್ ಹಿಡಿದ್ಬಿಟ್ಟು ಅವ್ರ ಜನಾಂಗೀಯವಾಗಿ ನಿಂತ್ಕೊಂಡು ಕೆಲಸ ಮಾಡ್ಬೇಕು, ಅವರು ಧರ್ಮೀಯವಾಗಿ ಕೆಲಸ ಮಾಡ್ಬೇಕು ನಿಂತ್ಕೊಂಡು.
ತಪ್ಪು ಅರ್ಥ ಮಾಡ್ಕೊತಾರ ಸರ್. ಹ್ಮ್ ನಾನು ನೋಡಿ ಸರ್, ಅಲ್ಲಿ ಇದು ಇದ್ರ ಇದ್ರಲ್ಲಿ ಇಲ್ಲಿ ಆಂಧ್ರ ಪ್ರದೇಶದಲ್ಲಿ ಪವನ್ ಕಲ್ಯಾಣ್ ಗೆಲ್ಸ್ಬೇಕಾದ್ರೆ ಹದಿನಾಲ್ಕು ವರ್ಷ ತಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜನ ಇನ್ನು ಉಪಯೋಗ ಗೆಲ್ಸಕ್ಕಿದೆ, ಇನ್ನೊಂದು ಎಷ್ಟು ಜನ ತಗ ಎಷ್ಟು ವರ್ಷ ಎಷ್ಟು ಎಷ್ಟು ವರ್ಷ ಬೇಕಾ ಸರ್?
ಹ್ಮ್ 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 ಅಲ್ಲ, ಒಟ್ನಲ್ಲಿ ಗೆದ್ರಲ್ಲ, ಅದು ಖುಷಿ ಪಡಿ.
ಹಾ, ಖುಷಿ ಆಯ್ತು ನಮ್ಗೆ ಅದು.
ಅವಾಗಾರು ಬುದ್ಧಿ ಬಂತಲ್ಲ
ಹಾ, ಖುಷಿ ಆಯ್ತು ನಮ್ಗೆ. ಇಲ್ಲಿ ನಮ್ ನಮ್ ಕರ್ನಾಟಕದ ಬರ್ಬೇಕಲ್ಲ ಸರ್, ತುಂಬಾ ಖುಷಿ.
ಅಲ್ವೇ? ಅಲ್ಲಲ್ಲ, ಅವಾಗಾರು ಜನಕ್ ಬುದ್ಧಿ ಬಂದಿತ್ತಲ್ಲ ಹದ್ನಾಲ್ಕು ವರ್ಷ ಆದ್ಮೇಲೆ.
ಹ್ಮ್, ಈಗ ಅಲ್ಲಿ ನೋಡ್ರಪ್ಪ, ಅಲ್ಲಿ ಹದಿನಾಲ್ಕು ವರ್ಷ ಆದ್ಮೇಲೆ ಬುದ್ಧಿ ಬುದ್ಧಿ ಕಲ್ತಾರ ಅಲ್ಲವೇ.
ಹಂಗೇನೆ ನಿಮ್ದುನು ಇಷ್ಟು ವರ್ಷ ಆದ್ಮೇಲೆ ನಿಮ್ ಸೈಟ್ ನಿಮ್ಗೆ ಬರುತ್ತೆ.
ಹಾ
ಸರ್ಕಾರಿ ಸೈಟ್ ಯಾರಿಗೂ ಏನು ಇದ್ ಮಾಡಕ್ಕಾಗಲ್ಲ.
ಹಾ
ದಯವಿಟ್ಟು ಮಾಧ್ಯಮದವ್ರ ಮುಂದೆ ಬನ್ನಿ.
ಸರಿ ಸರ್, ಬರ್ತೀನಿ ಬಿಡಿ ಸರ್. ಸರ್ ಸ್ವಲ್ಪ ನಂಬರ್ ಕಳ್ಸ್ಕೊಟ್ಬಿಡಿ.
ಹಾ, ನಿಮ್ನ ತೆಗೆದು ನಮ್ಮ ಮಾಧ್ಯಮ ಗ್ರೂಪ್ ಹಾಕೋತೀನಿ. ನಮ್ಮ ನನ್ನ B C N channel group ಅಲ್ಲಿ ಇದೀರಾ ನೀವು?
ಹಾ
ವಾಟ್ಸ್ಆಪ್ ಗ್ರೂಪ್ ಅಲ್ಲಿ
ಸರ್, ಯಾವ ಗ್ರೂಪು
ನೀವು? ನನ್ನ ಗ್ರೂಪ್ ಅಲ್ಲಿ ಯಾವ ಗ್ರೂಪ್ ಅಲ್ಲಿ ಇದೀರಾ?
ಸರ್? ಇದು ನಿಮ್ದು ನೀವು ನಿಮ್ಮ ಇದು ನಿಮ್ದು ಪ್ರಜಾಕೀಯ ಇದೆ ನಿಮ್ಮಂತ ಮೈಕ್ರೋ ಫೈನಾನ್ಸ್.
ಹಾ ಹಾ
ನಾವು ಆಮ್ಯಾಕೆ ಇನ್ನೊಂದು ವಾಟ್ಸಪ್ ಗ್ರೂಪ್ ಮಾಡಿ ನೋಡಿ
ಹ್ಮ್ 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 ಆಯ್ತು ಅವ್ರ, ಈಗ ನಿಮ್ಗೆ ಮಾಧ್ಯಮದವ್ರ ಗ್ರೂಪ್ ಹಾಕೋತೀನಿ, ಬನ್ನಿ.
ಅದು. ಹಾ ಸರ್.
ಎಲ್ಲಾರು ಅಲ್ಲೇ ಇದಾರೆ.
ಹಾ,
ಎಲ್ಲಾರ್ಗೂ ನೀವು ಟೈಪಿಂಗ್ ಹಾಕಿ ಕಳಿಸಿ ಮತ್ತೆ ವಿಡಿಯೋ ಕಳಿಸಿ. ನನಗೆ ಈಗ ತಕ್ಷಣ ವಿಡಿಯೋ ಕಳಿಸಿ, ನಾನು ಸುದ್ದಿ ಮಾಡ್ತೀನಿ ಈಗ.
ಕಳ್ಸ್ಕೊಡ್ತೀನಿ ನೋಡಿ ಸರ್, ಈಗಲೇ ಬರುತ್ತೆ ನಿಮ್ಗೆ.
ಆಮೇಲೆ ನಿಮ್ ಸಂಬಂಧಪಟ್ಟಂತದ್ ಯಾರೋ ಮರಿಗೌಡ್ರು ಅಂತ ಅವ್ರೇ ಅಂದ್ರಲ್ಲ, ಅವ್ರ ನಂಬರ್ ಕಳಿಸಿ.
ಹಾ
ಅವ್ರನ್ನ ನಿಮ್ಮನ್ನ ಮತ್ತೆ ನರೇಂದ್ರ ಸ್ವಾಮಿ ಅವ್ರನ್ನೆಲ್ಲ ಕಾನ್ಫರೆನ್ಸ್ ಹಾಕೋತೀನಿ.
ಹಾ
ಎಲ್ಲ ಕಾನ್ಫರೆನ್ಸ್ ಹಾಕಿ ಮಾತಾಡೋಣ.
ಸರ್, ಬೇಕಾದ್ರೆ ಎಮ್ ಎಲ್ ಅವ್ರ ನಂಬರ್ ಇದೆ ಬೇಕಾದ್ರೆ ನನ್ನ ಹತ್ರ.
ನನ್ನ ಹತ್ರ ಇದೆ ಸ್ವಾಮಿ, ನಾವು ಕಲೆಕ್ಟ್ ಮಾಡ್ತಿರ್ತೀವಿ, ಎಲ್ಲ ಇದೆ.
ಹೌದಾ ನಿಮ್ಮ ಹೌದಾ ನಿಮ್ಮ
ಹ್ಮ್, ಎಲ್ಲಾರ್ ನಂಬರ್ ಇರುತ್ತೆ, ನಾವು ಕಲೆಕ್ಟ್ ಮಾಡಿರ್ತೀವಿ.
ಹಾ, ಎಲ್ಲಿ ಕೊಡ್ತೀನಿ ಅಂತ ನಂಬರ್.
ಹಂಗಾಗಿ ನೀವು ಫ್ರೀ ಆಗಿದ್ದಾಗ, ಅಕಸ್ಮಾತ್ ನೀವು ಬೇಗ ಆಗಿದ್ರೆ ನಾನೇ ಫೋನ್ ಮಾಡ್ತಿದ್ದೆ ನಿಮ್ಗೆ. ಈಗ ನೈಟ್ ಆಗ್ಬಿಟ್ಟಿದೆ, ಈಗ ಕಾನ್ಫರೆನ್ಸ್ ಹಾಕಿ ಹಾಕಲ್ಲ, ಹಾಕಕ್ ಆಗಲ್ಲ ಅವ್ರ ಜೊತೆಲಿ ಅವರೆಲ್ಲ ಇರ್ತಾರೆ.
ಹಾ, ಬೇಡ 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 ಸರ್, ಮಾರ್ನಿಂಗ್ ಮಾಡೋಣ.
ಆಯ್ತು ಆಯ್ತು ರಘು ಅವ್ರೆ, ಒಳ್ಳೇದಾಗ್ಲಿ. ವಿಡಿಯೋ ಕಳ್ಸ್ಕೊಡಿ ಮಾಧ್ಯಮಕ್ಕೆ. ಮೊದಲು ಹೋಗಿ ನೀವು ಒಂದು ಪ್ರೆಸ್ ಮೀಟ್ ಕೊಡಿ.
ಸರಿ ಸರ್, ಆಯ್ತು, ಖಂಡಿತ ನಾನು ನಾಳೆ ನಾಳೆ ಹೋಗಿ ಭೇಟಿ ಮಾಡ್ತೀನಿ ಸರ್ ಮಂಡ್ಯಕ್ಕೆ ಅಲ್ಲೇ.
ಎಲ್ಲಾರ್ಗು ನೂರ್ ನೂರು ರೂಪಾಯಿ ಆಗುತ್ತೆ, ಹತ್ತು ಜನ ರೈತರಿಗೆ ಸಾವಿರ ರೂಪಾಯಿ ಆಯ್ತು.
ಸರ್, ನಾವೇ ಹಾಕೊಂಡ್ ಬೇಕಾದ್ರೆ ಮಾಡ್ತೇವೆ ಬೇಕಾದ್ರೆ ನಮ್ಗೆ ಒಂದು.
ದಯವಿಟ್ಟು ದಯವಿಟ್ಟು ಮಾಧ್ಯಮದ ಮುಂದೆ ತಗೊಂಬಂದ್ ಕುಣಿಸಿ ಹೇಳ್ತೀನಿ, ಎಲ್ಲ ಬರ್ಲಿ ಈಚೆಗೆ.
ಹಾ ಸರಿ ಸರ್, ಆಯ್ತು,
ನಾನು ಈ ಆಡಿಯೋ ಕೂಡ ಒಂದು ಸುದ್ದಿ ಮಾಡ್ತೀನಿ ನಿಮ್ಗೆ. ಹಾ,
ಮಾಡಿ ಮಾಡಿ ಸರ್. ಅದು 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 ನಮಗೆ ಬೇಕಿರೋದು.
Thank you thank you. ಯಾವ ಸಂಘಟನೆಗಳಿಗೂ ಭಯಬೇಡಿ, ಯಾಕೆಂದ್ರೆ ನಮ್ಮ ಸಂಘಟನೆಗಳಿಂದಲೇ ಇವತ್ತು ನಿಮ್.
ಹ್ಮ್.